ದಿನಾಂಕ 23/10/2025ರ ರಾತ್ರಿ 11 ಗಂಟೆಯಿಂದ 24/10/2025ರ ಬೆಳಗಿನ ಜಾವ 5:30ರ ಅವಧಿನಲ್ಲಿ ಚಾಮರಾಜನಗರ ಪೂರ್ವ ಪೊಲೀಸ್ ಠಾಣಾ ವ್ಯಾಪ್ತಿಯ ಜ್ಯೋತಿಗೌಡನಪುರ ಎಂಬ ಗ್ರಾಮದಲ್ಲಿ ಬುದ್ಧ ವಿಹಾರದಲ್ಲಿದ್ದಂತಹ ಬುದ್ಧ ವಿಗ್ರಹ ಹಾಗೂ ಅಂಬೇಡ್ಕರ್ ಅವರ ವಿಗ್ರಹವನ್ನ ಧ್ವಂಸಗೊಳಿಸಿರ್ತಕ್ಕಂಥದ್ದು ಹಾಗೂ ಅಂಬೇಡ್ಕರ್ ಅವರ ಒಂದು ಫ್ಲೆಕ್ಸ್ ಅನ್ನ ವಿರೂಪಗೊಳಿಸಿರ್ತಕ್ಕಂಥದ್ದು ಹಾಗೂ ಎರಡು ಕಬ್ಬಿಣದ ಬೋರ್ಡ್ಗಳಲ್ಲಿದ್ದಂತಹ ಅಂಬೇಡ್ಕರ್ ಭಾವಚಿತ್ರವನ್ನ ವಿರೂಪಗೊಳಿಸಿದಂತಹ ಘಟನೆ ನಡೆದಿರೋದ್ರ ಬಗ್ಗೆ ಮಾಹಿತಿ ಬಂದಿತ್ತು. ನಂತರ ಆ ಗ್ರಾಮದ ಒಬ್ಬ ಮುಖಂಡರಾಗಿರ್ತಕ್ಕಂಥ ಶ್ರೀ ರಾಘವೇಂದ್ರ ಪ್ರಸನ್ನ ಅಂತಕ್ಕಂಥವರು ದೂರನ್ನ ನೀಡಿದ ಆಧಾರದ ಮೇಲೆ ಚಾಮರಾಜನಗರ ಪೂರ್ವ ಪೊಲೀಸ್ ಠಾಣಾ ವ್ಯಾಪ್ತಿನಲ್ಲಿ ನಾವು ಪ್ರಕರಣವನ್ನ ದಾಖಲಿಸಿಕೊಂಡು ತನಿಖೆಯನ್ನ ಕೈಗೊಂಡ್ವಿ. ಇದು ಅಂಬೇಡ್ಕರ್ ಹಾಗೂ ಬುದ್ಧ ಅವರಿಗೆ ಮಾಡಿರ್ತಕ್ಕಂಥ ಅವಮಾನದಂತಹ ಒಂದು ಗಂಭೀರ ಪ್ರಕರಣ ಆಗಿದ್ರಿಂದ ತಕ್ಷಣಕ್ಕೆ ನಮ್ಮ ಜಿಲ್ಲಾ ವ್ಯಾಪ್ತಿನಲ್ಲಿರ್ತಕ್ಕಂಥ ದಕ್ಷ ಪೊಲೀಸ್ ಅಧಿಕಾರಿಗಳನ್ನು ಒಳಗೊಂಡಂತಹ 7 ತಂಡಗಳನ್ನ ನಾವು ರಚನೆ ಮಾಡಿ ತನಿಖೆಯನ್ನ ಮುಂದುವರಿಸಿದ್ವಿ. ಈ ತಂಡದವರು ಒಟ್ಟು ಜ್ಯೋತಿಗೌಡನಪುರ ಹಾಗೂ ಸುತ್ತಮುತ್ತಲ ಗ್ರಾಮ ಹಾಗೂ ಚಾಮರಾಜನಗರ ಜಿಲ್ಲೆಯ ಇತರ ಸ್ಥಳಗಳಲ್ಲಿ ಬರ್ತಕ್ಕಂಥ 86 ಸಿಸಿ ಕ್ಯಾಮೆರಾಗಳನ್ನ ಪರಿಶೀಲನೆಯನ್ನ ನಡೆಸಿದ್ದಾರೆ. ಒಟ್ಟು 1877 ಫೋನ್ ನಂಬರ್ಗಳ ಸಿಡಿಆರ್ ಕಾಲ್ ಡೀಟೇಲ್ಸ್ ರೆಕಾರ್ಡ್ಸ್ ಗಳನ್ನ ಪರಿಶೀಲನೆಯನ್ನ ನಡೆಸಿ 24 ಸ್ಥಳಗಳಲ್ಲಿ ಸೆಲ್ ಐಡಿ ಟವರ್ ಡಂಪ್ಗಳನ್ನ ಪಡ್ಕೊಂಡು ಪರಿಶೀಲನೆಯನ್ನ ನಡೆಸಿರ್ತಾರೆ ಹಾಗೂ ಅದನ್ನ ಮುಂದುವರಿಸಿಬಿಟ್ಟು ಜೊತೆಗೆ ಚಾಮರಾಜನಗರ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಪ್ರಮುಖ ನಗರಗಳ ಬಾರ್, ರೆಸ್ಟೋರೆಂಟ್ಗಳು ಮತ್ತೆ ಸಾರ್ವಜನಿಕ ಸ್ಥಳಗಳಲ್ಲಿ ಕೂಡ ಪರಿಶೀಲನೆಯನ್ನ ನಡೆಸಿಬಿಟ್ಟು ನಮ್ಮ ತನಿಖೆಯ ಹಂತದಲ್ಲಿ ಕಂಡುಬಂದಂತಹ ಸಾಕ್ಷ್ಯಗಳ ಆಧಾರದ ಮೇಲೆ ಒಬ್ಬ ವ್ಯಕ್ತಿಯನ್ನ ನಾವೀಗ ವಶಕ್ಕೆ ಪಡ್ಕೊಂಡು ವಿಚಾರಣೆಯನ್ನ ನಡೆಸಿದ್ದೇವೆ. ಆ ವಿಚಾರಣೆಯಿಂದ ಈ ವ್ಯಕ್ತಿ ಅಂದ್ರೆ ಜ್ಯೋತಿಗೌಡನಪುರ ಗ್ರಾಮದ ಮಂಜುನಾಥ ಆಲಿಯಾಸ್ ಮಂಜು ಆಲಿಯಾಸ್ ಪೆಂಡಾಲ್ ಬಿನ್ ಲೇಟ್ ಮುನಿಸ್ವಾಮಿ ನಾಯಕ, 31 ವರ್ಷ, ನಾಯಕ ಜನಾಂಗ, ಶಾಮಿಯಾನ ಅಂಗಡಿ ಕೆಲಸ, ಜ್ಯೋತಿಗೌಡನಪುರ, ಚಾಮರಾಜನಗರ ಜಿಲ್ಲೆ. ಈತ ಈ ಕೃತ್ಯವನ್ನ ಮಾಡಿರುವಂತದ್ದು ಸಾಕ್ಷ್ಯಗಳಿಂದ ಸಾಬೀತಾಗಿದ್ದರಿಂದ ಆತನನ್ನ ದಸ್ತಗಿರಿಯನ್ನು ಮಾಡಿ ತನಿಖೆಯನ್ನ ಮುಂದುವರಿಸ್ತಾ ಇದ್ದಾರೆ.
ಮೇಡಮ್, ಕಾರಣ ಏನು ಮೇಡಮ್ ಈ ರೀತಿ ಮಾಡ್ಲಿಕ್ಕೆ?
2 ತಿಂಗಳ ಹಿಂದೆ ಅಂದ್ರೆ ದಿನಾಂಕ 22/8/2025ರಂದು ಜ್ಯೋತಿಗೌಡನಪುರ ಗ್ರಾಮದಲ್ಲಿ ಒಂದು ಅಂಗಡಿ ಇದೆ. ಆ ಅಂಗಡಿನಲ್ಲಿ ಈತ ಮಂಜುನಾಥ್ ಶಿಖಾರಪ್ಪ ಅನ್ನುವಂತಹ ಅವರ ಅಂಗಡಿ. ಆ ಅಂಗಡಿನಲ್ಲಿ ಮಂಜುನಾಥ್ ಸಾಮಾನು ತಗೊಳ್ಳೋದಕ್ಕೆ ಹೋಗಿರ್ತಾನೆ. ಅಲ್ಲಿ ಹೋದಂತಹ ಸಂದರ್ಭದಲ್ಲಿ ಅದೇ ಗ್ರಾಮದ SC ಸಮುದಾಯದಂತ ನಾಗಬಸಮ್ಮ ಅಂತಕ್ಕಂಥ 60 ವರ್ಷದ ಮಹಿಳೆ ಅವರು ಕೂಡ ಸಾಮಾನನ್ನ ತಗೊಳ್ಳೋದಕ್ಕೆ ಬಂದಿರ್ತಾರೆ. ಅಲ್ಲಿ ಸಾಮಾನು ತಗೊಳ್ಳೋದಕ್ಕೆ ಅಂದ್ರೆ ನಾನ್ ಮೊದಲು ಹೋಗ್ಬೇಕು ಅಥವಾ ನೀನ್ ಮೊದಲು ಹೋಗ್ಬೇಕು ಅನ್ನೋ ವಿಚಾರಕ್ಕೆ ಅವರಲ್ಲಿ ಜಗಳ ಪ್ರಾರಂಭ ಆಗ್ಬಿಟ್ಟು ಈತ ಮಂಜುನಾಥ್ ಆ ಮಹಿಳೆಗೆ ಚಪ್ಪಲಿಯಿಂದ ಹೊಡೆದಿರ್ತಾನೆ. ಆ ಸಂದರ್ಭದಲ್ಲಿ ಅದು ಗ್ರಾಮದಲ್ಲಿ ಪಂಚಾಯಿತಿಯಾಗಿ ನಂತರ ಗಡಿನಲ್ಲಿ ಪಂಚಾಯಿತಿಯನ್ನ ನಡೆಸ್ಬಿಟ್ಟು ಈತನಿಗೆ 60,000 ರೂಪಾಯಿಗಳನ್ನ ದಂಡವನ್ನ ಹಾಕಿರ್ತಾರೆ. 60,000 ರೂಪಾಯಿದಲ್ಲಿ ಅದೇ ದಿನ 30,000 ರೂಪಾಯಿಯನ್ನ ಆತ ದಂಡವನ್ನ ತುಂಬಿರ್ತಾನೆ. ಆ ದಂಡ ತುಂಬಿರ್ತಕ್ಕಂಥ ಸಂದರ್ಭದಲ್ಲಿ ಅಂದ್ರೆ ಆಗ ಅವ್ರು ಇಮಿಡಿಯೇಟ್ ಆಗಿ ತುಂಬಲಿಕ್ಕೆ ಏನಪ್ಪಾ ಅಂದ್ರೆ ಅವರ ಭಾವ ಒಂದು ಚಿನ್ನವನ್ನ ಅಡ ಇಟ್ಬಿಟ್ಟು 30,000 ಕೊಟ್ಟಿರ್ತಾರೆ. ನಂತರ ಇನ್ನೊಂದು ಕಂತಲ್ಲಿ 30,000 ಕಟ್ಟಬೇಕಾದಂತ ಸಂದರ್ಭದಲ್ಲಿ ಈ ಚಿನ್ನವನ್ನ ಬಿಡಿಸ್ಕೊಳ್ಳೋದಕ್ಕೆ ಮತ್ತೆ 30,000 ಕಟ್ಟಲಿಕ್ಕೆ ಇವೊಂದು ಒಂದು ಹೊಂಡಾ ಶೈನ್ ಬೈಕ್ ಇರುತ್ತೆ. ಆ ಬೈಕ್ ಅನ್ನ ಮಾರಾಟ ಮಾಡಿಸಿದ್ದಾರೆ. ಅದನ್ನು ಇತ್ತೀಚೆಗೆ ಅದನ್ನು ಮಾರಾಟ ಮಾಡಿಸಿ ಹಣವನ್ನ ಕೊಡಿಸಿರೋದ್ರಿಂದ ಅದೇ ಒಂದು ವೈಷಮ್ಯ ಆದ್ರಿಂದ ಈತ ಈ ಕೃತ್ಯವನ್ನ ಎಸಗಿರುವಂತದ್ದು ಕಂಡುಬಂದಿದೆ.
ಆರೋಪಿ ಹಿನ್ನೆಲೆ ಮೇಡಮ್?
ಆರೋಪಿಗೆ ಕ್ರಿಮಿನಲ್ ಹಿನ್ನೆಲೆ ಕೂಡ ಇದೆ. ಈ ಹಿಂದೆ ಕೂಡ ಈಗಾಗಲೇ 3 ಪ್ರಕರಣಗಳು ಆತನ ಮೇಲೆ ದಾಖಲಾಗಿದೆ. ಅದರಲ್ಲಿ ನಮ್ಮ ಚಾಮರಾಜನಗರ ಪಟ್ಟಣ ಪೊಲೀಸ್ ಠಾಣೆಯಲ್ಲಿ 21/10/2024ರಂದು ಒಂದು ಪ್ರಕರಣ ದಾಖಲಾಗಿದೆ. ಅಲ್ಲಿ ಕೂಡ ಬ್ಯಾರಿಕೇಡ್ ಅನ್ನ ಹೊಡೆದ್ಬಿಟ್ಟು ಮುಂದೆ ಹೋಗಿ ಅದರ ಬಗ್ಗೆ ಕೇಳಿದಾಗ ಪೊಲೀಸ್ನವರ ಜೊತೆ ಜಗಳ ಮಾಡಿಕೊಂಡು ಆ ಪ್ರಕರಣ ದಾಖಲಾಗಿರ್ತಕ್ಕಂಥದ್ದು, ಅದು ಮೊದಲನೇದು. ಹಾಗೆ 2012ರಲ್ಲಿ 25/3/2012ರಲ್ಲಿ ಕೂಡ ಈಸ್ಟ್ ಪೊಲೀಸ್ ಸ್ಟೇಷನ್ ಅಲ್ಲಿ, ನಮ್ಮ ಪೂರ್ವ ಪೊಲೀಸ್ ಠಾಣೆಯಲ್ಲಿ ಒಂದು ಪ್ರಕರಣ ದಾಖಲಾಗಿತ್ತು. ಅದರಲ್ಲಿ SC ಮತ್ತು ST ಜನಾಂಗದವರು ಜಗಳ ಮಾಡಿಕೊಂಡಂತ ಸಂದರ್ಭದಲ್ಲಿ ಪೊಲೀಸ್ನವರು ಆ ಜಗಳವನ್ನ ಬಿಡಿಸ್ಲಿಕ್ಕೆ ಅಲ್ಲಿ ಹೋಗಿ ಕರ್ತವ್ಯವನ್ನ ನಿರ್ವಹಿಸ್ತಾ ಇದ್ದಂತ ಸಂದರ್ಭದಲ್ಲಿ ಅವರಿಗೆ ಅಡ್ಡಿಪಡಿಸಿದ್ರು ಅನ್ನುವಂಥ ಪ್ರಕರಣ ದಾಖಲಾಗಿತ್ತು. ಅದರಲ್ಲಿ ಈ ವ್ಯಕ್ತಿ A2 ಎರಡನೇ ಆರೋಪಿಯಾಗಿ ಇದ್ದ. ನಂತರ 25/8/2014ರಂದು ಪೂರ್ವ ಪೊಲೀಸ್ ಠಾಣೆಯಲ್ಲಿ ಮತ್ತೊಂದು ಪ್ರಕರಣ ದಾಖಲಾಗುತ್ತೆ. ಅದು 354B ನಲ್ಲಿ, ಅಂದ್ರೆ ಒಂದು ಮಹಿಳೆಗೆ ಆತ ತೊಂದರೆ ಕೊಟ್ಟಿದ್ದಾನೆ ಅನ್ನುವಂತಹ ಹಿನ್ನೆಲೆಯಲ್ಲಿ ಪ್ರಕರಣ ದಾಖಲಾಗಿದೆ. ಈಗಾಗಲೇ ಈ 3 ಪ್ರಕರಣಗಳು ಈತನ ಮೇಲೆ ಇದೆ. ಮತ್ತೆ ಈತ ವ್ಯಕ್ತಿಗತವಾಗಿಯೂ ಕೂಡ ತುಂಬಾ ಒರಟು ಸ್ವಭಾವದವನು, ಮತ್ತೆ ಕುಡಿದಂತಹ ಸಂದರ್ಭದಲ್ಲಿ ತಾನು ಏನ್ ಮಾಡ್ತೀನಿ ಅನ್ನುವಂತಹದರ ಪ್ರಜ್ಞೆನೇ ಇರೋದಿಲ್ಲ ಅನ್ನುವಂಥದ್ದು ಕೂಡ ನಮಗೆ ವಿಚಾರಣೆಯ ವೇಳೆಯಲ್ಲಿ ಮಾಹಿತಿ ತಿಳಿದು ಬಂದಿದೆ.
ಮೇಡಮ್, ಮೂರು ಪ್ರಕರಣ ಅಷ್ಟನ್ನು ಒಂದೇ ಮಾಡೋದು ಅಥವಾ ಇನ್ಯಾವ ಇದಾರ? ಈಗ ಬುದ್ಧನ ವಿಗ್ರಹ ಎಲ್ಲ ಒಡೆಯಕ್ಕೆ ಒಬ್ಬರಿಂದನೇ ಸಾಧ್ಯನಾ ಅಥವಾ
ಇದರಲ್ಲಿ ಯಾವ ಪ್ರಕರಣ?
ಬುದ್ಧನ ವಿಗ್ರಹ
ಅದು ಮೂರು ವಿಗ್ರಹಗಳು ಅಲ್ಲ.
ಈ ಪ್ರೆಸೆಂಟ್ ಕೇಳ್ತಾ ಇದ್ದೀರಾ?
ಇದನ್ನ.
ಈಗ ಸದ್ಯಕ್ಕೆ ನಮಗೆ ತನಿಖೆಯಲ್ಲಿ ಗೊತ್ತಾಗಿರ್ತಕ್ಕಂಥದ್ದು ಈತನ ಬಗ್ಗೆ ನಮಗೆ ಕನ್ಫರ್ಮ್ ಆಗಿ ಗೊತ್ತಾಗಿದೆ. ಹಾಗಾಗಿ ಇದನ್ನು.